ಪಾಪ ರವೀಂದ್ರ ಶ್ರೀಕಂಠಯ್ಯನವರಲ್ವ ಹೇಳಿದ್ದು, ಅವರಷ್ಟು ಬುದ್ಧಿವಂತರಲ್ವಲ್ಲಪ್ಪ ನಾವು. ನಾವೆಲ್ಲ ಹಳ್ಳಿಯಿಂದ, ಈಗ ಅವರು ಹುಡ್ತಾನೆ ದೊಡ್ಡ ದೊಡ್ಡ ಇದರಲ್ಲಿ ಹುಟ್ಟು ಬಂದಿದ್ದಾರೆ, ನಾವೆಲ್ಲ ಹಳ್ಳೀಲಿ ಬಂದವರು. ನಮ್ಮದೊಂದು ಸಣ್ಣ ಹಳ್ಳಿ, ಮೂರುವರೆ ನಾ ಮುನ್ನೂರ ಮುನ್ನೂರು ಗ್ರಾಮನ ನೂರೈವತ್ತು ಗ್ರಾಮ, ನೂರೈವತ್ತು ಮನೆ ಇರ್ತಕ್ಕಂಥ ಹಳ್ಳಿ. ನಾನು ಒಂದು ಸ್ವಲ್ಪ ಎಲೆಕ್ಷನ್ ಮುಗಿದ ಮೇಲೆ ಹೋಗ್ತೀನಿ ಟ್ರೈನಿಂಗ್ಗೆ, ಅವ್ರ ಮಾರ್ಗದರ್ಶನ ತಗೊಳಕ್ಕೆ.
ರಾಜೀನಾಮೆ ಒತ್ತಾಯ ಮಾಡಿದ್ದಾರೆ ಸರ್.
ಆಯಿತು, ಕೊಡೋಣ ಬಿಡು, ಅವ್ರು ಹೇಳಿದ್ಮೇಲೆ ಕೊಡದೇ ಇರೋಕ್ಕಾಗುತ್ತಾ? ಅವ್ರು ಹೇಳಿದ್ಮೇಲೆ ಅನುಸರಿಸೋಣ, ಮಾಡೋಣ. ಪಾಪ ರವೀಂದ್ರ ಶ್ರೀಕಂಠಯ್ಯನವರಲ್ವ ಹೇಳಿದ್ದು, ಅವರಷ್ಟು ಬುದ್ಧಿವಂತರಲ್ವಲ್ಲಪ್ಪ ನಾವು. ನಾವೆಲ್ಲ ಹಳ್ಳಿಯಿಂದ, ಈಗ ಅವರು ಹುಡ್ತಾನೆ ದೊಡ್ಡ ದೊಡ್ಡ ಇದರಲ್ಲಿ ಹುಟ್ಟು ಬಂದಿದ್ದಾರೆ, ನಾವೆಲ್ಲ ಹಳ್ಳೀಲಿ ಬಂದವರು. ನಮ್ಮದೊಂದು ಸಣ್ಣ ಹಳ್ಳಿ, ಮೂರುವರೆ ನಾ ಮುನ್ನೂರ ಮುನ್ನೂರು ಗ್ರಾಮನ ನೂರೈವತ್ತು ಗ್ರಾಮ, ನೂರೈವತ್ತು ಮನೆ ಇರ್ತಕ್ಕಂಥ ಹಳ್ಳಿ. ನಾನು ಒಂದು ಸ್ವಲ್ಪ ಎಲೆಕ್ಷನ್ ಮುಗಿದ ಮೇಲೆ ಹೋಗ್ತೀನಿ ಟ್ರೈನಿಂಗ್ಗೆ, ಅವ್ರ ಮಾರ್ಗದರ್ಶನ ತಗೊಳಕ್ಕೆ.
ರಾಜೀನಾಮೆ ಒತ್ತಾಯ ಮಾಡಿದ್ದಾರೆ ಸರ್.
ಆಯಿತು, ಕೊಡೋಣ ಬಿಡು, ಅವ್ರು ಹೇಳಿದ್ಮೇಲೆ ಕೊಡದೇ ಇರೋಕ್ಕಾಗುತ್ತಾ? ಅವ್ರು ಹೇಳಿದ್ಮೇಲೆ ಅನುಸರಿಸೋಣ, ಮಾಡೋಣ ಬನ್ನಿ.